ಓಂ. ವಂದೇ ವಂದ್ಯಂ ವಿಧಿಶಿವಮಹೇಂದ್ರಾದಿವೃಂದಾರಕೇಂದ್ರೈಃ ವ್ಯಕ್ತಂ ವ್ಯಾಪ್ತಂ ಸ್ವಗುಣಗಣತೋ ದೇಶತಃ ಕಾಲತಶ್ಚ ಭೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗ ದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಹ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರ ಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸದಾಂ. ಹರಿ ಓಂ. ಸೌಮಿತ್ರಿಮಾರ್ತಂ ಪತಿತಂ ವಿಲೋಕ್ಯ ಪ್ರೇಮಾಕುಲಾತ್ಮ ಪ್ರತಿಗೃಹ್ಯ ದೌರ್ಭ್ಯಾಂ. ಹನುಮಂತ ಪ್ರೇಮದಿಂದ ಕೂಡಿದವನಾಗಿ ಆರ್ತನಾಗಿ ಬಿದ್ದಿದ್ದ ಸೌಮಿತ್ರಿಯನ್ನ ತನ್ನೆರಡೂ ತೋಳುಗಳಿಂದ ಎತ್ತಿಕೊಂಡು ಬಂದ. ಶ್ರೀರಾಮನ ಬಳಿಗೆ ತಂದು ನಿಲ್ಲಿಸಿದ. ಹೇಗೆ ತಾಯಿಯೊಬ್ಬಳು ಮಗುವನ್ನು ಎತ್ತಿಕೊಂಡು ಬಂದು ತಂದೆಯ ಬಳಿಗೆ ಒಪ್ಪಿಸ್ತಾನೋ ಒಪ್ಪಿಸ್ತಾಳೋ ಹಾಗೆ ಅಂತ ಹಿಂದೆ ಉಲ್ಲೇಖ ಮಾಡಿದರು. ಮುಂದೆ ಏನಾಯ್ತು ಅನ್ನೋದನ್ನ ಹೇಳ್ತಿದ್ದಾರೆ ಜ್ಯೋತಿ ಅವರು. ಹೇಳಿ. ಸ್ಪೃಷ್ಟ್ವಾ ಕರಾಭ್ಯಾಂ
ಸ್ಪೃಷ್ಟ್ವಾ ಕರಾಭ್ಯಾಂ ಸ್ಪೃಷ್ಟ್ವಾ ಕರಾಭ್ಯಾಂ
ಕರುಣಾಕರಸ್ತಂ
ಕರುಣಾಕರಸ್ತಂ ಕರುಣಾಕರಸ್ತಂ
ಮಗ್ನ ಲಲಾಟೆ
ಮಗ್ನಂ ಲಲಾಟೆ ಮಗ್ನಂ ಲಲಾಟೆ
ಶರಮುಜ್ಜಹಾರ
ಶರಮುಜ್ಜಹಾರ ಶರಮುಜ್ಜಹಾರ
ಸರಾಹು ಮುಕ್ತಂದು
ಸರಾಹು ಮುಕ್ತೇಂದು ಸರಾಹು ಮುಕ್ತೇಂದು
ರಿವಾರ್ತಿ ಮರ್ ರಿವಾರ್ತಿ ಮುಕ್ತೋ
ರಿವಾಕ್ತಿ ಮುರ್ ಮುಕ್ತೋ ರಿವಾರ್ತಿ ಮುಕ್ತೋ
ರರಾಜ ಸೌಮಿತ್ರಿ
ರರಾಜ ಸೌಮಿತ್ರಿ ರರಾಜ ಸೌಮಿತ್ರಿ
ರುದಾರಕಾಂತ್.
ರುದಾರಕಾಂತಿಃ ರುದಾರಕಾಂತಿಃ.
ಕರುಣಾಕರನಾದ ಶ್ರೀರಾಮಚಂದ್ರನು ತಂ ಲಕ್ಷ್ಮಣನನ್ನು ಕರಾಭ್ಯಾಂ ಸ್ಪೃಷ್ಟ್ವಾ ಕರುಣಾಕರಃ ತಂ ಕರುಣ ಕರುಣಾಕರಸ್ತಂ ಅಂತಾಗುತ್ತೆ. ಕರುಣಾಕರನಾದ ಶ್ರೀರಾಮಚಂದ್ರನು ತಂ ಶ್ರೀ ಲಕ್ಷ್ಮಣ ತಮ್ಮನಾದ ಲಕ್ಷ್ಮಣನನ್ನು ಕರಾಭ್ಯಾಂ ಸ್ಪೃಷ್ಟ್ವಾ ಕೈಗಳಿಂದ ಸ್ಪರ್ಶಿಸಿ ಲಲಾಟೆ ಮಗ್ನಂ ಶರಂ ಉಜ್ಜಹಾರ, ಲಲಾಟೆ ಹಣೆಯಲ್ಲಿ ಅಂಟಿಕೊಂಡ ಅಥವಾ ಚುಚ್ಚಿಕೊಂಡ, ಲಗ್ನ ಅಂದ್ರೆ ಜೋರಾಗಿ ತಾಗಿದ, ಮಗ್ನಂ ಖಾಸಿ ಮಾಡಿದ್ದ ಅಂಟಿಕೊಂಡಿದ್ದ, ಶರಂ ಬಾಣವನ್ನು ಉಜ್ಜಹಾರ ಎತ್ತಿದ. ಸರಾಹು ಮುಕ್ತೇಂದು ಇವ ಆರ್ತಿಮುಕ್ತ ಸಹ ಆ ಸೌಮಿತ್ರಿಯು ರಾಹು ಮುಕ್ತೇಂದು ಇವ ರಾಹುವಿನಿಂದ ಮುಕ್ತವಾದ ಚಂದ್ರನಂತೆ. ಅದು ವಿಸರ್ಗದ ಪ್ರಯೋಗ ಇದ್ದಾಗ ರಾಹು ಮುಕ್ತೇಂದುಹು ಇವ ರಾಹು ಮುಕ್ತೇಂದು ರಿವ ಅಂತ ರೇಪಾದೇಶ ಸಂಧಿ. ರಾಹು ಮುಕ್ತೇಂದುಹು ಇವ ಆರ್ತಿ ಮುಕ್ತಃ, ಆರ್ತಿ ಅಂದ್ರೆ ಕಷ್ಟ, ಕಷ್ಟದಿಂದ ಮುಕ್ತನಾದ ಯಾರು? ಸೌಮಿತ್ರಿ. ಎಂಥವನು? ಉದಾರ ಕಾಂತಿ. ಈಗ ಸ ಚಂದ್ರ ಹೇಗೆ ರಾಹುವಿನಿಂದ ಮುಕ್ತವಾದಾಗ ಮತ್ತೆ ಚಂದದ ಚಂದಿರ ಕಂಗೊಳಿಸುತ್ತಾನೋ ಹಾಗೆಯೇ ರಾಮಚಂದ್ರನ ಸ್ಪರ್ಶದಿಂದ ಕಿತ್ತು ತೆಗೆದಾಗ ನೋವಿನಿಂದ ಪಾರಾದ. ಹೇಗೆ ರಾಹುವಿನಿಂದ ಮುಕ್ತವಾದ ಚಂದ್ರ ಕಂಗೊಳಿಸುತ್ತಾನೋ ಹಾಗೆ. ಸೌಮಿ ಸೌಮಿತ್ರಿ ಉದಾರಕಾಂತಿ ಸೌಮಿತ್ರಿ ರುದಾರ ಕಾಂತಿ, ಅಲ್ಲೂ ರೇಫಾದೇಶ ವಿಸರ್ಗ ಸಂಧಿ. ಸರಾಹು ಮುಕ್ತೇಂದುರಿವಾರ್ತಿ ಮುಕ್ತಃ ರರಾಜ, ರರಾಜ ಅಂದ್ರೆ ಶೋಭಿಸಿದ. ಸ್ಪೃಷ್ಟ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ ಕರಾಭ್ಯಾಂ ಎರಡು ಕೈಗಳಿಂದ, ತೃತೀಯ ವಿಭಕ್ತಿ ದ್ವಿವಚನ. ಕರುಣಾಕರಃ ಕರುಣಾಯಾಹ ಆಕರಃ ಕರುಣಾಕರಃ ರಾಮಚಂದ್ರನಿಗೆ ವಿಶೇಷಣ. ಪುಲ್ಲಿಂಗ ಪ್ರಥಮ ಏಕ, ತಂ ದ್ವಿತೀಯ ಏಕ, ಮಗ್ನಂ ದ್ವಿತೀಯ ಏಕ, ಲಲಾಟೆ ಸಪ್ತಮಿ ಏಕ, ಶರಂ ದ್ವಿತೀಯ ಏಕ, ಉಜ್ಜಹಾರ ರಿಂಜಹರಣೆ ಲಿಟ್ ಪ್ರಥಮ ಏಕ, ಉತು ಉಪಸರ್ಗ, ಉತು ಜಹಾರ ಉಜ್ಜಹಾರ ಅಂತಾಗಿದೆ. ಸಹ ಪುಲ್ಲಿಂಗ ಪ್ರಥಮ ಏಕ. ರಾಹು ಮುಕ್ತೇಂದುಹು ರಾಹುನ ಮುಕ್ತಃ ಇಂದುಹು ಇವ ರಾಹು ಮುಕ್ತೇಂದುರಿವ. ಪುಲ್ಲಿಂಗ ಪ್ರಥಮ ಏಕ. ಆರ್ತಿ ಮುಕ್ತಃ ಆರ್ತಿನಾ ಮುಕ್ತಃ ಆರ್ತಿ ಮುಕ್ತಃ ಪುಲ್ಲಿಂಗ ಪ್ರಥಮ ಏಕ. ರರಾಜ ರಾಜೃದೀಪ್ತೌ ಲಿಟ್ ಪ್ರಥಮ ಏಕ. ಸೌಮಿತ್ರಿ ಪುಲ್ಲಿಂಗ ಪ್ರಥಮ ಏಕ. ಉದಾರಕಾಂತಿ ಉದಾರಾ ಕಾಂತಿ ಯಸ್ಯ ಸಹ ಪುಲ್ಲಿಂಗ ಪ್ರಥಮ ಏಕ. ದೋಷವಿಲ್ಲದ ಕಾಂತಿಯಿಂದ ಕೂಡಿದ ಲಕ್ಷ್ಮಣನು ಬೆಳಗಿದ ಚಂದ್ರನಂತೆ ಕಂಗೊಳಿಸಿದ. ರಾಹುವಿನಿಂದ ಮುಕ್ತನಾದ ನಂತರ ಹೇಗೆ ಉದಾರ ಕೀರ್ತಿಯವನಾದ್ನೋ ಹಾಗಾದ. ದೀಪ ಅವರು ಹೇಳಿ. ಅವ ಅವಾಪ್ಯ ಸಂಜ್ಞಾಂ ಇಲ್ವಾ?
ಕೇಳಿಸ್ತಾ? ಹಲೋ.
ಅವಾಪ್ಯ ಸಂಜ್ಞಾಂ
ಅವಾಪ್ಯ ಸಂಜ್ಞಾಂ ಅವಾಪ್ಯ ಸಂಜ್ಞಾಂ
ಅವಲಂಬ್ಯ ಧೈರ್ಯಂ
ಅವಲಂಬ್ಯ ಧೈರ್ಯಂ ಅವಲಂಬ್ಯ ಧೈರ್ಯಂ
ಸರಾವಣೋ
ಸರಾವಣೋ ಸರಾವಣೋ.
ರಾಘವಮಾಸಸಾದ
ರಾಘವಮಾಸಸಾದ ರಾಘವಮಾಸಸಾದ.
ಮದ ಪ್ರಮಾದ
ಮದಪ್ರಮಾದ ಮದಪ್ರಮಾದ.
ಪ್ರತಿಮುಷ್ಟ ದೃಷ್ಟಿ
ಪ್ರತಿಮೃಷ್ಟದೃಷ್ಟಿಃ ಪ್ರತಿಮೃಷ್ಟದೃಷ್ಟಿಃ.
ಮತಂಗಜ ಸಿಂಹಂ
ಪತಂಗ ಪತಂಗಜಸ್ಮಿನ್ ಪತಂಗಜಸ್ಮಿನ್.
ಇವಾಪ್ರಸಹ್ಯಂ.
ನಿವಾಪಸಹ್ಯಂ ನಿವಾಪಸಹ್ಯಂ.
ಹ್ಮ್. ರಾವಣಃ ಸಂಜ್ಞಾಂ ಅವಾಪ್ಯ ಧೈರ್ಯಂ ಅವಲಂಬ್ಯ ರಾಘವಂ ಆಸಸಾದ. ಹನುಮಂತ ಹೊಡೆದ ಪೆಟ್ಟಿಗೆ ಅವನು ಕೂಡ ಕೆಳಗ್ ಬಿದ್ದಿದ್ದ, ಹತ್ತು ಬಾಯಿಯಲ್ಲಿ ನೆತ್ತರನ್ನ ಕಾರಿಕೊಂಡು. ಈಗ ಎಚ್ಚರ ಆಯ್ತು. ಎಚ್ಚರ ಆದ್ಮೇಲೆ ಮತ್ತೆ ಧೈರ್ಯವನ್ನ ತಂದುಕೊಂಡು ರಾಘವನ ಕಡೆಗೆ ನುಗ್ಗುತ್ತಾ ಇದ್ದಾನೆ. ಅದಕ್ಕೊಂದು ಉದಾಹರಣೆ ಕೊಡ್ತಾರೆ. ಮದಪ್ರಮಾದ ಪ್ರತಿಮುಷ್ಟ ದೃಷ್ಟಿ. ಮದದ ಪ್ರಮಾದದಿಂದಾಗಿ ಮುಚ್ಚಿ ಹೋದ ದೃಷ್ಟಿ ಉಳ್ಳಂತಹ ಮತಂಗಜವು ಆನೆಯೊಂದು ಸಿಂಹ ಎದುರಿಗೆ ಅಪ್ರಸಹ್ಯಂ ತಡೆಯಲಾರದ ಸಿಂಹವನ್ನು ಎದುರಿಸಿ ಹೋದ್ರೆ ಹೇಗಾಗುತ್ತೋ ಹಾಗೆ ಪ್ರಮಾದದ ದೃಷ್ಟಿಯಿಂದ ಸಿಂಹ ಸರಿಯಾಗಿ ಪೂರ್ವಸಿದ್ಧತೆ ಮಾಡ್ಕೊಂಡು ಬೇಟೆಯಾಡುವ ಸಂದರ್ಭ ಹೋಗಿ ಎದುರಾದ್ರೆ ಸಿಂಹವೇ ಆನೆಯನ್ನ ಬೇಟೆಯಾಡುತ್ತೆ. ಯಾಕೆಂದ್ರೆ ಅದು ಬಹಳ ಜಾಗ್ರತೆಯಿಂದ ಬೇಟೆಯಾಡುತ್ತೆ. ಸೊಂಡಿಲಿಗೆ ಸಿಕ್ಕಿ ಹಾಕಿಕೊಂಡ್ರೆ ಆನೆ ಅದನ್ನ ಕೊಂದೇ ಬಿಡುತ್ತೆ. ಆದ್ರಿಂದಾಗಿ ಆನೆ ಅದರ ಕೈಗೆ ಸಿಗದಂತೆ ಆನೆಯ ಕೈಗೆ ಸಿಗದಂತೆ ಸಿಂಹ ವರ್ತಿಸಿದ್ರೆ ಮಾತ್ರ ಸಿಂಹಕ್ಕೆ ಆನೆ ಬಲಿಯಾಗತ್ತೆ. ಸಾಮಾನ್ಯವಾಗಿ ಸಿಕ್ಕಾಕೊಳ್ಳಲ್ಲ. ಹಾಗೇನೆ ಇಲ್ಲೂ ಕೂಡ ಮದಭರಿತವಾದ ಆನೆಯೊಂದು ಪೆದ್ದುತನದಿಂದ ಸಿಂಹದ ಕೈಗೆ ಹೋಗಿ ಸಿಕ್ಕಿ ಬೀಳುವಂತೆ ಸ್ವತಃ ಮದದಿಂದ ಎದ್ದ ರಾವಣ ರಾಮನಲ್ಲಿಗೆ ಮತ್ತೆ ಹಠ ಸಾಧಿಸುವ ದೃಷ್ಟಿಯಿಂದ ಯುದ್ಧಕ್ಕಾಗಿ ಮೇಲೇರಿದ. ರಾವಣ ಕಪಿಮುಷ್ಟಿಘಾತೇನ ಮೂರ್ಛಾಂ ಪ್ರಾಪ ಪುನಃ ಸಂಜ್ಞಾಮವಾಪ್ಯ ರಾಘವಂ ಆಸಾದ್ಯ ತಂ ಹನ್ಮಿ ಇತಿ ಅಗಚ್ಚತ್. ಯಥಾ ಆಸೀದಿತ್ಯುಕ್ತೆ ಯದಾ ಮತ್ತಮತಂಗಜಃ ಸ್ವಪ್ರಜ್ಞಾಂ ವಿಹಾಯ ಸಿಂಹಸ್ಯ ಸಮೀಪಮೇವ ಯಥಾ ಆಹಾರರೂಪೇಣ ಗಚ್ಚತಿ ತಥಾ ಅತ್ರ ರಾಘವ ಸಮೀಪಂ ರಾವಣೋ ಅಗಚ್ಚತ್. ಅವಾಪ್ಯ ಲ್ಯಪ್ರತ್ಯಯಾಂತಮವ್ಯಯಂ ಸಂಜ್ಞಾಂ ಏಕ ಅವಲಂಬ್ಯ ಲ್ಯಪ್ರತ್ಯಯಾಂತಮವ್ಯಯಂ ದೈರ್ಘ್ಯಂ ಧೈರ್ಯಂ ಧೈರ್ಯಂ ಅವಲಂಬ್ಯ ದ್ವಿತೀಯ ಏಕ ಸಃ ಪುಲ್ಲಿಂಗ ಪ್ರಥಮ ರಾವಣ ಪುಲ್ಲಿಂಗ ಪ್ರಥಮ ರಾಘವಂ ದ್ವಿತೀಯ ಏಕ ಆಸಸಾದ ಆಂಗ್ ಉಪಸರ್ಗ ಸಸಾದ ಲಿಟ್ ಪ್ರಥಮ ಕದಲು ವಿಶರಣ ಗತ್ಯವಸಾಧನೇಶು. ಮದ ಪ್ರಮಾದ ಪ್ರತಿಮುಷ್ಟ ದೃಷ್ಟಿ ಮದಯುತಃ ಪ್ರಮಾದಃ ಮದ ಪ್ರಮಾದಃ ಮದ ಪ್ರಮಾದೇನ ಪ್ರತಿಮುಷ್ಟ ಮದ ಪ್ರಮಾದ ಪ್ರತಿಮುಷ್ಟ ಪ್ರತಿಮುಷ್ಟ ದೃಷ್ಟಿ ಅದಕ್ಕೆ ವಿಶೇಷಣ. ಆದ್ರಿಂದಾಗಿ ಮದ ಪ್ರಮಾದೇನ ಪ್ರತಿಮುಷ್ಟ ದೃಷ್ಟಿ ಯಸ್ಯ ಸಹ. ದ್ವಿತೀಯ ಪ್ರಥಮ ವಿಭಕ್ತಿ ಏಕವಚನ ದೃಷ್ಟಿ ಮತಂಗಜ ಮತಂಗಜಕ್ಕೆ ವಿಶೇಷಣ ಆದ್ರಿಂದಾಗಿ ಮತಂಗಜ ಪುಲ್ಲಿಂಗ ಪ್ರಥಮ ಏಕ ಸಿಂಹಂ ದ್ವಿತೀಯ ಏಕ ಇವ ಅವ್ಯಯ ಅಪ್ರಸಹ್ಯಂ ಸಿಂಹಂ ತಡೆಯಲಾರದ ಸಿಂಹವನ್ನು ಎದುರಿಸಿತು. ತಡೆಯಲಾರದ ಅವ್ಯಯ ಅದು ಪುಲ್ಲಿಂಗ ದ್ವಿತೀಯ ಏಕ. ಸೌಮ್ಯವರು ಹೇಳಿ. ಭೋಗೀಂದ್ರ ಭೋಗ
ಭೋಗೀಂದ್ರ ಭೋಗ.
ಪ್ರತಿಮಂ ಪ್ರದೀಪ್ತಂ.
ಪ್ರತಿಮಂ ಪ್ರದೀಪ್ತಂ ಪ್ರತಿಮಂ ಪ್ರದೀಪ್ತಂ.
ಸಂಧಾಯ ವಿಸ್ಫಾರ್ಯ.
ಸಂಧಾಯ ವಿಶ್ ವಿಸ್ಫಾರ್ಯ ಸಂಧಾಯ ವಿಸ್ಫಾರ್ಯ.
ಧನು ಧನುರ್ದಧಾನಃ ಸಾರಿ ಧನುರ್ಧುನಾನಃ
ಧನುರ್ ಧನುರ್ಧುನಾನಃ ಧನುರ್ಧುನಾನಃ.
ಅವಿಸ್ಮಿತಃ ಸಹ.
ಅವಿಸ್ಮಿತಃ ಸಹ ಅವಿಸ್ಮಿತಃ ಸಹ.
ಸ್ಮಿತವಾನದೀನಾಂ.
ಸ್ಮಿತವಾನದೀನಾಂ ಸ್ಮಿತವಾನದೀನಾಂ.
ಜಗಾದವಾಣೀಂ.
ಜಗಾದವಾಣೀಂ ಜಗಾದವಾಣೀಂ.
ಜಗದೇಕನಾಥಃ.
ಜಗದೇಕನಾಥಃ ಜಗದೇಕನಾಥಃ.
ಹ್ಮ್. ಭೋಗೀಂದ್ರ ಭೋಗ ಪ್ರತಿಮಂ ಪ್ರದೀಪ್ತಂ ಜಗದೇಕನಾಥಃ. ಜಗತ್ತಿಗೆ ಒಬ್ಬನೇ ಒಬ್ಬ ನಾಯಕನಾದಂತಹ ಮುಖ್ಯಸ್ವಾಮಿ ಶ್ರೀರಾಮಚಂದ್ರನು ಭೋಗಿನಾಂ ನಾಥಃ ಭೋಗೀಂದ್ರನಾಥಃ. ಭೋಗಿ ಅಂದ್ರೆ ಸರ್ಪಗಳು, ಸರ್ಪೆ ಸರ್ಪಾಣಾಂ ಇಂದ್ರಃ ಸರ್ಪೇಂದ್ರಃ ಭೋಗೀಂದ್ರಃ. ಶೇಷನ ಶರೀರದಂತೆ ಶರೀರವುಳ್ಳವ. ಭೋಗೀಂದ್ರಸ್ಯ ಭೋಗಃ ಇವ ಹ್ಮ್ ಶರೀರ ಭೋಗೀಂದ್ರಸ್ಯ ಭೋಗಃ ಭೋಗೀಂದ್ರ ಭೋಗಃ ಭೋಗೀಂದ್ರ ಭೋಗಸ್ಯ ಪ್ರತಿಮಾ ಯಸ್ಯ ಸಹ ಭೋಗೀಂದ್ರ ಪ್ರ ಭೋಗೀಂದ್ರ ಭೋಗ ಪ್ರತಿಮಃ ತಂ ಪ್ರದೀಪ್ತಂ ಅಲ್ಲಿಗನ್ವಯ. ಸರಿ, ಒಟ್ಟು ಭಾ ಅಭಿಪ್ರಾಯ ಏನು ಅಂದ್ರೆ ಆ ಶ್ರೀರಾಮಚಂದ್ರ ಸಿ ಆ ಶೇಷನಂತೆ ಹೊಳೆಯುವ ಅತ್ಯಂತ ಉಂಟಾದ ಧನುಸ್ಸನ್ನ ಒಂದು ಸರ್ತಿ ಎದೆ ಏರಿಸಿ, ವಿಸ್ಫಾರ್ಯ ಅಂದ್ರೆ ಅದನ್ನೊಂದ್ ಸರ್ತಿ ನಾಣು ಹಿಡಿದು ಎಳೆದ್ರೆ ಠೈ ಅಂತ ಶಬ್ದ ಬರುತ್ತೆ. ಧನುಸ್ಸನ್ನ ಜೋರಾಗಿ ಹಿಂದಕ್ಕೆ ಎಳೆದು ಧನುಸ್ಸಿನ ಹಗ್ಗವನ್ನ ಹಿಂದಕ್ಕೆ ಮತ್ತೊಮ್ಮೆ ಎಳೆದು, ಅಂದ್ರೆ ಆ ಶಬ್ದ ಬಂದಾಗ ಅವನೇ ಅಚ್ಚರಿ ಪಡ್ಲಿಲ್ಲ, ಅವನಿಗದು ಕಾಮನ್. ಅವಿಸ್ಮಿತ ಸಹ ಸ್ಮಿತವಾನ್ ಅದೀನಾಂ ವಾಣೀಂ ಜಗಾದ. ವಿಸ್ಮಯ ಇಲ್ಲದೆ ನಗುತ್ತಲೇ ಮೆತ್ತಗೆ ನಗುತ್ತಾ ತಡೆಯಿರದ, ನೋವಿರದ ಅಥವಾ ದೈನ್ಯ ಕಾಣದ ಮಾತನ್ನು ಆಡಿದ. ಧನುಸ್ಸಿಗೆ ಹಗ್ಗವನ್ನ ಬಿಗಿದು ಹಗ್ಗಕ್ಕೆ ಬಾಣವನ್ನ ಹೂಡಿ, ಆ ಹೂಡುವ ಮೊದಲು ಅದಕ್ಕೆ ಒಂದು ಗಟ್ಟಿತನದ ಸದ್ದನ್ನ ಗುರುತಿಸುವುದಕ್ಕಾಗಿ ಜೋರಾಗಿ ವಿಸ್ಫಾರಣೆ ಮಾಡಿದಾಗ ಆ ಧನುಸ್ಸಿನ ನಾದ ದೈನ್ಯವಲ್ಲದ ಮಾತನ್ನ ಹೇಳಿತು. ಜಗಾದ. ಭೋಗೀಂದ್ರ ಭೋಗ ಪ್ರತಿಮಂ ಪ್ರದೀಪ್ತಂ ಸಂಧಾಯ ಧನುಃ ಧುನಾನನಃ. ಜಗದೇಕನಾಥಂತಹ ಶ್ರೀರಾಮಚಂದ್ರನು ಶೇಷನಂತೆ ಅಥವಾ ಸರ್ಪಗಳಿಗೆ ಒಡೆಯನಾದ ಶೇಷನಂತೆ ಉರುಟಾದ ಮೈಯುಳ್ಳ ಉರುಟಿನಂತೆ ಕೂಡಿದಂತಹ ಧನುಸ್ಸನ್ನ ಹೆಡೆ ಹೆಡೆಮುರಿ ಹೆಡೆಗಟ್ಟಿ ಹೆದೆಯೇರಿಸಿ ಹಗ್ಗವನ್ನ ಹಿಂದಕ್ಕೆ ಜೋರಾಗಿ ಎಳೆದಾಗ ಅದರ ಅಲುಗ ಅಲುಗುವಿಕೆಯಿಂದ ಉಂಟಾದ ನಾದ ಅವನಲ್ಲಿ ಯಾವ ರೀತಿಯಾದ ವಿಸ್ಮಯವನ್ನು ಉಂಟು ಮಾಡದೆ, ಆದರೆ ಮುಖದಲ್ಲಿ ನಗ ನಗುವನ್ನ ಹಾಗೆ ಉಳಿಸಿಕೊಂಡು ಯಾರಿಗೂ ಬಾಗದ ಮಾತನ್ನು ರಾಮಚಂದ್ರ ಆಡಿದ. ಏನ್ ಮಾತಾಡಿದ ಅನ್ನೋದು ಮತ್ತೆ ಮುಂದಿನ ಶ್ಲೋಕ. ಭೋಗೀನಾಮಿಂದ್ರಃ ಭೋಗೀಂದ್ರಃ ಭೋಗೀಂದ್ರಸ್ಯ ಭೋಗಃ ಭೋಗೀಂದ್ರ ಭೋಗಃ ಭೋಗೀಂದ್ರ ಭೋಗಸ್ಯ ಪ್ರತಿಮಾ ಸಹ ಭೋಗೀಂದ್ರ ಭೋಗ ಪ್ರತಿಮಃ ತಂ. ಪ್ರದೀಪ್ತಂ ದ್ವಿತೀಯ ಏಕ, ಸಂಧಾಯ ಲ್ಯಪ್ರತ್ಯಯಾಂತಮವ್ಯಯಂ, ವಿಸ್ಫಾರ್ಯ ಲ್ಯಪ್ರತ್ಯಯಾಂತಮವ್ಯಯಂ, ಧನುಃ ನಪುಂಸಕಲಿಂಗ ದ್ವಿತೀಯ ಧುನಾನಃ ಶಾನಚ್ ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ಅವಿಸ್ಮಿತಃ ಪುಲ್ಲಿಂಗ ಪ್ರಥಮ ಏಕ, ಸಹ ಪುಲ್ಲಿಂಗ ಪ್ರಥಮ ಏಕ, ಸ್ಮಿತವಾನ್ ನಗುತ್ತಲೇ ಪ್ರಥಮ ವಿಭಕ್ತಿ ಏಕವಚನ ತವತು ಪ್ರತ್ಯಯಾಂತ ಶಬ್ದ, ಅದೀನಾಂ ಸ್ತ್ರೀಲಿಂಗ ದ್ವಿತೀಯ ಏಕ, ವಾಣೀಂ ದ್ವಿತೀಯ ಏಕ, ಜಗಾದ ಗದ ವ್ಯಕ್ತಾಯಾಂ ವಾಚಿ ಲಿಟ್ ಪ್ರಥಮ ಏಕ, ಜಗತಃ ಏಕನಾಥಃ ಜಗದೇಕನಾಥಃ ಪುಲ್ಲಿಂಗ ಪ್ರಥಮ ಏಕ. ಆ ಇವತ್ತಿಗೆ ಸಾಕು, ಮತ್ತೆ ನಾಳೆ ನೋಡೋಣ. ನಾಳೆ ಇಲ್ಲ, ನಾಳಿದ್ದಿರುತ್ತೆ. ಆ ಸಂಕೀರ್ತನೆ ಬೇಗ ಮುದ್ರೆ ಅಥವಾ ಸಂಕೀರ್ತನೆ ಸ್ವಲ್ಪ ವ್ಯವಸ್ಥೆ ಏನು ಅಂತ ನೋಡ್ಕೊಂಡು ಹೇಳ್ತೇನೆ. ದಿನ ಇನ್ನು ಮುಂದೆ ನಾಳೆಯಿಂದ ತುಳಸಿಯ ಪೂಜೆ ಇರುತ್ತೆ, ಆದ್ರಿಂದ ಅಷ್ಟೊತ್ತಿಗೆ ಸಂಕೀರ್ತನೆ ಇದ್ರೆ ಪಾಠ ಇರಲ್ಲ. ನಂಗೆ ಹೋದ್ಮೇಲೆನೆ ಗೊತ್ತಾಗುತ್ತೆ ಎಷ್ಟೊತ್ತಿಗೆ ಅಲ್ಲಿ ಪೂಜೆ ಶುರು ಇತ್ಯಾದಿ. ಒಂದ್ ಐದ್ ನಿಮಿಷ ನೋಡಿ, ನಾನು ಏನು ರಿಪ್ಲೈ ಮಾಡಿಲ್ಲ ಅಂದ್ರೆ ಪಾಠ ಮುಗಿಸಿ ಯಾಕಾಯ್ಬೇಡಿ. ನಾನಿದ್ರೆ ಆಮೇಲೆ ಮತ್ತೆ ಬಂದು ಎರಡನೇ ಪಾಠಕ್ಕಾಗುವ ಸೇರ್ಕೊಳ್ಳಿ ಟ್ರೈ ಮಾಡ್ತೇನೆ. ಆಗ್ಲಿಲ್ಲ ಅಂತ ಬೇಜಾರ್ ಮಾಡ್ಬೇಕಂದ್ರೆ ನಂಗೂ ಅಲ್ಲಿ ಪೂಜೆ ಎಷ್ಟೊತ್ತಿಗೆ ಮುಗಿಯುತ್ತೆ, ಹೇಗ್ ಮುಗಿಯುತ್ತೆ ಗೊತ್ತಾಗಲ್ಲ, ಸಂಕೀರ್ತನೆ ಮುಗಿಯೋ ಟೈಮು, ಶುರು ಆಗೋ ಟೈಮು. ಆದ್ರಿಂದ ಒಂದ್ ಇನ್ನೊಂದು ಹನ್ನೆರಡು ದಿವಸ ಸಂಕೀರ್ತನೆ ಇರುತ್ತೆ. ಆ ಯಾವತ್ತಾದ್ರೂ ಸಾಧ್ಯ ಆದ್ರೆ ಒಂದು ದಿವಸ ಬನ್ನಿ. ಸುಮಾರು ಆರೂವರೆಯಿಂದ ಆರು ಗಂಟೆಯಿಂದ ಒಂದು ಎಂಟು ಗಂಟೆ ತನಕ ಸಂಕೀರ್ತನೆ ಇರುತ್ತೆ. ಎಂಟೂವರೆ ಒಂಬತ್ತು ಗಂಟೆ ಮುಗಿಯುವಾಗ ಪೂಜೆ ಆಗುತ್ತೆ. ಅಷ್ಟಕ್ಕಿಂತ ಬೇಗ ಆದ್ರೆ ನಾನು ಪಾಠಕ್ಕೆ ಬರ್ತೇನೆ. ಶ್ರೀ ಹರಿ.
ಭಾಗವತನೂ ಇಲ್ವಾ?